ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಪ್ರೀಂ ಕೋರ್ಟ್ನ ಐವರು ನ್ಯಾಯಮೂರ್ತಿಗಳ ಸಾಂವಿಧಾನಿಕ ಪೀಠ, ನ್ಯಾಯಮೂರ್ತಿ ಆಗ ಮುಖ್ಯ ನ್ಯಾಯಮೂರ್ತಿಯಾಗಿದ್ದಂತಹ ರಂಜನ್ ಗೊಗೊಯ್, ನ್ಯಾಯಮೂರ್ತಿ ಎಸ್ ಎ ಬೋಬ್ಡೆ, ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್, ನ್ಯಾಯಮೂರ್ತಿ ಅಶೋಕ್ ಭೂಷಣ್ ಮತ್ತು ನ್ಯಾಯಮೂರ್ತಿ ಅಬ್ದುಲ್ ನಜೀರ್ ಅವರಿದ್ದಂತಹ ಐವರು ನ್ಯಾಯಮೂರ್ತಿಗಳ ಸಾಂವಿಧಾನಿಕ ಪೀಠ ಐತಿಹಾಸಿಕ ಅಯೋಧ್ಯೆ ತೀರ್ಪನ್ನು ಕೊಡ್ತು. ಆ ಅಯೋಧ್ಯೆ ತೀರ್ಪಿನ ಪ್ರಕಾರ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣಕ್ಕೆ ಅವಕಾಶವನ್ನು ಮಾಡಿಕೊಡಲಾಯಿತು. ಆ ಮುಖಾಂತರ ಆ ತೀರ್ಪ ತೀರ್ಪಿನ ಬಳಿಕ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕೂಡ ಆಯಿತು. ಅಯೋಧ್ಯೆ ತೀರ್ಪಿನಲ್ಲಿರುವಂತಹ ಅತ್ಯಂತ ಪ್ರಮುಖ ಒಂದು ಅಂಶ ಈಗ ಮತ್ತೆ ಚರ್ಚೆಗೆ ಬಂದಿದೆ, ಅದೇ ಪೂಜಾ ಸ್ಥಳಗಳ ಕಾಯ್ದೆ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅವರು ಮೂವರು ನ್ಯಾಯಮೂರ್ತಿಗಳ ವಿಶೇಷ ಪೀಠವನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ಸ್ವತಃ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ, ನ್ಯಾಯಮೂರ್ತಿ ಸಂಜಯ್ ಕುಮಾರ್ ಮತ್ತು ನ್ಯಾಯಮೂರ್ತಿ ಕೆ ವಿ ವಿಶ್ವನಾಥನ್ ಅವರಿದ್ದಾರೆ. ಈ ಮೂವರು ನ್ಯಾಯಮೂರ್ತಿಗಳ ಪೀಠ ಇದೇ ಡಿಸೆಂಬರ್ ಹನ್ನೆರಡನೆಯ ತಾರೀಕಿನಿಂದ ಪೂಜಾ ಸ್ಥಳಗಳ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತ ಒಂದು ಇದರ ಸಾಂವಿಧಾನಿಕ ಮಾನ್ಯತೆಯ ಬಗ್ಗೆ ವಾದ ಪ್ರತಿವಾದವನ್ನು ಆಲಿಸಿ ತೀರ್ಪನ್ನು ಕೊಡಲಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಒಟ್ಟು ಹದಿನಾರು ಸುಪ್ರೀಂ ಕೋರ್ಟ್ನಲ್ಲಿ ಒಟ್ಟು ಆರು ಅರ್ಜಿಗಳು ಸಲ್ಲಿಕೆಯಾಗಿವೆ. ಅದರಲ್ಲಿ ಬಿ ಜೆ ಪಿ ಪರ ಒಲವು ಹೊಂದಿರತಕ್ಕಂತಹ ವಕೀಲ ಅಶ್ವಿನಿ ಕುಮಾರ್ ಉಪಾಧ್ಯಾಯ ಮತ್ತು ಮಾಜಿ ರಾಜ್ಯಸಭಾ ಸಂಸದ ಸುಬ್ರಹ್ಮಣ್ಯನ್ ಸ್ವಾಮಿ ಸಲ್ಲಿಸಿರುವಂತಹ ಅರ್ಜಿಗಳು ಒಳಗೊಂಡಿವೆ. ಜೊತೆಗೆ ಪೂಜಾ ಸ್ಥಳಗಳ ಕಾಯ್ದೆಯನ್ನು ಅವುಗಳ ಸಾಂವಿಧಾನಿಕ ಮಾನ್ಯತೆಯನ್ನು ಎತ್ತಿ ಹಿಡಿಬೇಕು ಅಂತೇಳಿ ಸಲ್ಲಿಕೆಯಾಗಿರುವಂತಹ ಅರ್ಜಿಗಳು ಕೂಡ ಇದ್ದಾವೆ. ಅಶ್ವಿನಿ ಕುಮಾರ್ ಉಪಾಧ್ಯಾಯ ಮತ್ತು ಸುಬ್ರಹ್ಮಣ್ಯನ್ ಸ್ವಾಮಿ ಸಲ್ಲಿಕೆ ಮಾಡಿರುವಂತಹ ಅರ್ಜಿ ಏನು ಅಂತ ಹೇಳಿದ್ರೆ, ಈ ಕಾಯ್ದೆಯ ಸಾಂವಿ ಈ ಕಾಯ್ದೆಯನ್ನೇ ರದ್ದುಪಡಿಸಬೇಕು ಎನ್ನುವಂಥದ್ದು ಅವರ ಪ್ರಮುಖವಾಗಿರುವಂತಹ ವಾದ. ಪೂಜಾ ಸ್ಥಳಗಳ ಕಾಯ್ದೆ ವೆರಿ ಇಂಪಾರ್ಟೆಂಟ್ ಆಕ್ಟ್. ಈ ದೇಶದ ಸೌಹಾರ್ದತೆ, ಈ ದೇಶದ ಜಾತ್ಯತೀತತೆಯನ್ನು ಹಾಗೆ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಆ ಮುಖಾಂತರ ಆಗಬಹುದಾದಂತಹ ಧರ್ಮದ ವಿಚಾರದಲ್ಲಿ ಆಗಬಹುದಾದಂತಹ ಅನಾಹುತಗಳನ್ನು ತಡೆಯುವಂತಹ ನಿಟ್ಟಿನಲ್ಲಿ ಅತ್ಯಂತ ಮಹತ್ವದ ಕಾಯ್ದೆ. ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಪ್ರಧಾನಮಂತ್ರಿಯಾಗಿದ್ದಂತಹ ಪಿ ವಿ ನರಸಿಂಹರಾವ್ ಅವರ ಸರ್ಕಾರ ಪೂಜಾ ಸ್ಥಳಗಳ ಕಾಯ್ದೆಯನ್ನು ಜಾರಿಗೊಳಿಸಿತು. ಸಾವಿರದ ಒಂಬೈನೂರ ತೊಂಬತ್ತ ಒಂದರ ಸೆಪ್ಟೆಂಬರ್ನಿಂದ ಈ ಕಾಯ್ದೆಗಳು ಈ ಕಾಯ್ದೆ ಜಾರಿಗೆ ಬಂತು. ಈ ಕಾಯ್ದೆಯ ಪ್ರಕಾರ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತ ಏಳು ಅಂದರೆ ಭಾರತಕ್ಕೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಸಿಕ್ಕ ದಿನದವರೆಗೆ ದೇಶದ ಯಾವ ಧಾರ್ಮಿಕ ಪೂಜಾ ಕೇಂದ್ರಗಳು ಅಥವಾ ಪೂಜಾ ಸ್ಥಳಗಳು ಯಾವ ಸ್ವರೂಪದಲ್ಲಿದೆಯೋ ಅವುಗಳ ಸ್ವರೂಪವನ್ನು ಬದಲಾವಣೆ ಮಾಡುವಂತಿಲ್ಲ. ಅಂದರೆ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತ ಸಾವಿರದ ಒಂಬೈನೂರ ನಲವತ್ತ ಏಳರವರೆಗೆ ಯಾವ ಧಾರ್ಮಿಕ ಕೇಂದ್ರಗಳು ಅದು ಹಿಂದೂ ಧಾರ್ಮಿಕ ಕೇಂದ್ರಗಳಾಗಿ ಇದ್ವೋ ಅದು ಹಿಂದೂ ಧಾರ್ಮಿಕ ಕೇಂದ್ರಗಳಾಗಿ ಮುಂದುವರಿತವೆ. ಯಾವ ಧಾರ್ಮಿಕ ಕೇಂದ್ರಗಳು ಪೂಜಾ ಸ್ಥಳಗಳು ಮುಸಲ್ಮಾನರ ಪೂಜಾ ಸ್ಥಳಗಳಾಗಿ ಅಥವಾ ಅವರ ಧಾರ್ಮಿಕ ಕೇಂದ್ರಗಳಾಗಿದ್ವೋ ಅದು ಮುಸಲ್ಮಾನರ ಪೂಜಾ ಕೇಂದ್ರಗಳಾಗಿ ಅಥವಾ ಅವರ ಧಾರ್ಮಿಕ ಸ್ಥಳವಾಗಿ ಮುಂದುವರಿಯುತ್ತೆ. ಜೈನರ ಪೂಜಾ ಕೇಂದ್ರಗಳು ಯಾವಿದವೋ ಅದು ಅವರ ಪೂಜಾ ಕೇಂದ್ರಗಳಾಗಿ ಮುಂದುವರಿಯುತ್ತಾರೆ. ಬೌದ್ಧರ ಧರ್ಮ ಧಾರ್ಮಿಕ ಕೇಂದ್ರಗಳು ಯಾವ ಇದ್ದವು ಅದು ಬೌದ್ಧರ ಧಾರ್ಮಿಕ ಕೇಂದ್ರಗಳಾಗಿ ಮುಂದುವರಿಯುತ್ತೆ. ಕ್ರಿಶ್ಚಿಯನ್ನರ ಧಾರ್ಮಿಕ ಕೇಂದ್ರಗಳು ಯಾವುದಿದ್ವು ಅದು ಅವರ ಧಾರ್ಮಿಕ ಕೇಂದ್ರಗಳಾಗಿ ಮುಂದುವರಿಯುತ್ತೆ. ಪಾರ್ಸಿಗಳ ಧಾರ್ಮಿಕ ಕೇಂದ್ರಗಳು ಯಾವುದು ಅಂತಿದ್ವು ಅದು ಅವರ ಧಾರ್ಮಿಕ ಕೇಂದ್ರಗಳಾಗಿ ಮುಂದುವರಿಯುತ್ತವೆ. ಅವುಗಳ ಸ್ವರೂಪದಲ್ಲಿ ಯಾವುದೇ ಬದಲಾವಣೆಯನ್ನು ಮಾಡುವಂತಿಲ್ಲ ಎನ್ನುವಂಥದ್ದು ಈ ಕಾಯ್ದೆಯಲ್ಲಿರುವಂತಹ ಪ್ರಮುಖ ಅಂಶ. ಅಷ್ಟೇ ಅಲ್ಲ, ಧರ್ಮದ ಒಳಗಡೆಯೇ ಒಂದು ಪಂಥದಿಂದ ಇನ್ನೊಂದು ಪಂಥಕ್ಕೆ ಅಥವಾ ಒಂದು ಜಾತಿ ಧರ್ಮದ ಒಳಗಡೆ, ಎರಡು ಧರ್ಮಗಳ ನಡುವೆ ಬೇರೆ, ಜೊತೆಗೆ ಧರ್ಮದ ಒಳಗಡೆಯೇ ಒಂದು ವೇಳೆ ಒಂದು ಪಂಥದಿಂದ ಇನ್ನೊಂದು ಪಂಥಕ್ಕೂ ಕೂಡ ಬದಲಾವಣೆಯನ್ನು ಮಾಡುವಂತಿಲ್ಲ. ಅದು ಅವರ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರವರೆಗೆ ಅದು ಯಾವ ಪಂಥ ಅಥವಾ ಯಾವ ಧರ್ಮದ ಶ್ರದ್ಧಾ ಕೇಂದ್ರವಾಗಿತ್ತು ಅದು ಅವರ ಶ್ರದ್ಧಾ ಕೇಂದ್ರವಾಗಿ ಅವರದ್ದೇ ಅವರ ಪೂಜಾ ಸ್ಥಳವಾಗಿ ಯಥಾವತ್ ಮುಂದುವರಿಯುತ್ತೆ. ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಜಾರಿಗೆ ಬಂದಂತಹ ಅತ್ಯಂತ ಮಹತ್ವದ ಮಸೂದೆ ಇದು, ಮಹತ್ವದ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಜಾರಿಗೆ ಬಂದಂತಹ ಈ ಕಾಯ್ದೆಯ ಪ್ರಕಾರ ಸೆಕ್ಷನ್ ಮೂರರ ಅಡಿಯಲ್ಲಿ ಹೇಳ್ತಾರೆ, ಒಂದು ಒಂದು ಧರ್ಮ ಒಂದು ಧರ್ಮದ ಪೂಜಾ ಕೇಂದ್ರವನ್ನು ಮತ್ತೊಂದು ಧರ್ಮದ ಪೂಜಾ ಕೇಂದ್ರವಾಗಿ ಅಥವಾ ಧಾರ್ಮಿಕ ಸ್ಥಳವಾಗಿ ಬದಲಾವಣೆಯನ್ನು ಮಾಡುವಂತಿಲ್ಲ. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತ ಏಳರವರೆಗೆ ಏನಿತ್ತು ಅದನ್ನೇ ಉಳಿಸ್ಕೊಂಡು ಹೋಗಬೇಕು. ಒಂದು ಪಂಥದಿಂದ ಇನ್ನೊಂದು ಪಂಥಕ್ಕೂ ಕೂಡ ಬದಲಾವಣೆಯನ್ನು ಮಾಡುವಂತಿಲ್ಲ. ಸೆಕ್ಷನ್ ನಾಲ್ಕರ ಪ್ರಕಾರ ಒಂದು ವೇಳೆ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತ ಏಳಕ್ಕೂ ಮೊದಲು ಏನಾದರೂ ಬದಲಾವಣೆಗಳಾಗಿದ್ದರೆ, ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತ ಏಳಕ್ಕೂ ಮೊದಲು ಏನಾದರೂ ಬದಲಾವಣೆಗಳಾಗಿದ್ದರೆ, ಪೂಜಾ ಕೇಂದ್ರಗಳನ್ನು ಒಂದು ಧರ್ಮದಿಂದ ಇನ್ನೊಂದು ಧರ್ಮ ಧರ್ಮಕ್ಕೋ ಅಥವಾ ಒಂದು ಪಂಥದಿಂದ ಇನ್ನೊಂದು ಪಂಥಕ್ಕೋ ಬ ಮಾರ್ಪಾಡನ್ನು ಮಾಡಿದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ದೇಶದ ಯಾವುದೇ ನ್ಯಾಯಾಲಯಗಳಲ್ಲಿ, ಅದು ಸುಪ್ರೀಂ ಕೋರ್ಟ್ ಇರ್ಬೋದು, ಹೈಕೋರ್ಟ್ ಇರ್ಬೋದು, ಅಥವಾ ಟ್ರಯಲ್ ಕೋರ್ಟ್ಗಳು, ವಿಚಾರಣಾ ನ್ಯಾಯಾಲಯಗಳಿರ್ಬೋದು, ಯಾವುದೇ ನ್ಯಾಯಾಲಯಗಳಲ್ಲಿ ಯಾವುದೇ ಪ್ರಕರಣಗಳಿದ್ರೂ ಕೂಡ ಅದು ತತ್ಕ್ಷಣದಿಂದಲೇ ರದ್ದಾಗ್ತವೆ. ಅವುಗಳ ಮೇಲೆ ವ್ಯಾಜ್ಯ ಅಥವಾ ವಿವಾದ ವಿಚಾರಣೆ ಮುಂದುವರಿಯ ಮುಂದುವರಿಯುವಂತಿಲ್ಲ ಎನ್ನುವಂಥ ನಿರ್ಬಂಧವನ್ನು ಕೂಡ ಹೇರಲಾಗಿದೆ ಸೆಕ್ಷನ್ ನಾಲ್ಕರ ಪ್ರಕಾರ. ಸಾವಿರದ ಒಂಬೈನೂರ ನಲವತ್ತ ಏಳರ ಆಗಸ್ಟ್ ಹದಿನೈದಕ್ಕೆ ಹಿಂದೆ ಮಾಡಲಾದಂತಹ ಧಾರ್ಮಿಕ ಕೇಂದ್ರಗಳ ಮಾರ್ಪಾಡಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ನ್ಯಾಯಾಲಯಗಳಲ್ಲೂ ಕೂಡ ವಿಚಾರಣೆಯನ್ನು ನಡೆಸುವಂತಿಲ್ಲ, ದಾವೆಯನ್ನು ಹೂಡುವಂತಿಲ್ಲ, ಮೊಕದ್ದಮೆಗಳನ್ನು ಹೂಡುವಂತಿಲ್ಲ, ಕಾನೂನು ಹೋರಾಟಗಳನ್ನು ಮಾಡಲಿಕ್ಕೆ ಅವಕಾಶಗಳಿಲ್ಲ. ಇದು ಸೆಕ್ಷನ್ ನಾಲ್ಕರಲ್ಲಿ. ಬಟ್ ಅಲ್ಲಿ ಒಂದು ಎಕ್ಸೆಂಪ್ಷನ್ ಅನ್ನು ಕೊಟ್ಟಿದ್ದಾರೆ ಸೆಕ್ಷನ್ ನಾಲ್ಕರಲ್ಲಿ. ಏನು ಅಂತ ಹೇಳಿದ್ರೆ, ಒಂದು ವೇಳೆ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತ ಏಳರ ಬಳಿಕ, ಅಂದರೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ದಿನದಿಂದ ಹಿಡಿದು ಅದಾದ ಬಳಿಕ, ಸ್ವಾತಂತ್ರ್ಯ ಸಿಕ್ಕಾದ ಬಳಿಕ ಒಂದು ವೇಳೆ ಯಾವುದಾದರೂ ಪೂಜಾ ಕೇಂದ್ರಗಳ ಅಥವಾ ಧಾರ್ಮಿಕ ಕೇಂದ್ರಗಳಲ್ಲಿ ಒಂದು ಧರ್ಮದಿಂದ ಇನ್ನೊಂದು ಧರ್ಮಕ್ಕೆ ಅವುಗಳನ್ನು ಬದಲಾವಣೆ ಮಾಡಲಾಗಿದೆ ಅಂತೇಳಿ ಅನಿಸಿದರೆ ಅದರ ಮೇಲೆ ಕಾನೂನಾತ್ಮಕ ಹೋರಾಟವನ್ನು ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ ಈ ಕಾನೂನಿನಲ್ಲಿ. ಜೊತೆಗೆ ಪಾರಂಪರಿಕ ಸ್ಮಾರಕಗಳು ಮತ್ತು ಸ್ಥಳಗಳಿಗೆ ಈ ಕಾಯ್ದೆ ಅನ್ವಯ ಆಗಲ್ಲ. ಸೆಕ್ಷನ್ ಐಡ್ ಐದರಲ್ಲಿ ಒಂದು ವಿಶೇಷ ವಿನಾಯಿತಿಯನ್ನು ಕೊಡಲಾಗಿದೆ ಕೊಡಲಾಗಿತ್ತು. ಅದು ರಾಮ ಮಂದಿರ ಜನ್ಮಭೂಮಿ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ. ಇದೇ ಕಾಯ್ದೆಯಲ್ಲಿ ರಾಮ ಮಂದಿರ ಜನ್ಮಭೂಮಿ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ಈ ಕಾಯ್ದೆಯಲ್ಲಿ ವಿನಾಯಿತಿ ಕೊಡಲಾಗಿತ್ತು. ಅಂದರೆ ಈ ಕಾಯ್ದೆಯ ಪ್ರಕಾರ, ಸೆಕ್ಷನ್ ಆರರ ಪ್ರಕಾರ ರಾಮ ಮಂದಿರ ಜನ್ಮಭೂಮಿ ವಿವಾದಕ್ಕೆ ಏನು ಕಾನೂನಾತ್ಮಕ ಹೋರಾಟ ಏನು ನಡೀತಾ ಇತ್ತು ಅದನ್ನು ನಿರ್ಬಂಧ ಮಾಡಲಾಗಿರಲಿಲ್ಲ ಈ ಕಾಯ್ದೆಯ ಪ್ರಕಾರ. ಸೆಕ್ಷನ್ ಆರರ ಅಡಿಯಲ್ಲಿ ಒಂದು ವೇಳೆ ಧಾರ್ಮಿಕ ಪೂಜಾ ಕೇಂದ್ರಗಳನ್ನು, ಪೂಜಾ ಸ್ಥಳಗಳನ್ನು ಒಂದು ಧರ್ಮದಿಂದ ಇನ್ನೊಂದು ಧರ್ಮಕ್ಕೆ ಅಥವಾ ಒಂದು ಪಂಥದಿಂದ ಇನ್ನೊಂದು ಪಂಥಕ್ಕೆ ಮಾರ್ಪಾಡು ಮಾಡುವಂತಹ ಏನಾದರೂ ಹುನ್ನಾರ, ಸಂಚು, ಕುತಂತ್ರವನ್ನು ಏನಾದರೂ ಮಾಡಿದರೆ ಅಂತಹ ಕೃತ್ಯಗಳಿಗೆ ಮೂರು ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸುವಂತಹ ನಿಯಮವನ್ನು ಕೂಡ ಇದರಲ್ಲಿ ತರಲಾಗಿದೆ. ಸಾವು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತ ಏಳಕ್ಕೂ ಮೊದಲು ಯಾವ ಧಾರ್ಮಿಕ ಕೇಂದ್ರಗಳು ಯಾವ ಸ್ವರೂಪದಲ್ಲಿದ್ವು ಆ ಧಾರ್ಮಿಕ ಕೇಂದ್ರಗಳನ್ನು ಸ್ವಾತಂತ್ರ್ಯ ಸಿಕ್ಕ ಬಳಿಕ ಬದಲಾವಣೆ ಮಾಡುವಂತಹ ಹುನ್ನಾರ ಅಥವಾ ಸಂಚನೆ ಏನಾದರೂ, ಆಮೇಲೆ ಈ ಕಾಯ್ದೆ ಹೇಳುತ್ತೆ, ಕೃತ್ಯ ನಡೆಯದೇ ಇದ್ದರೂ ಕೃತ್ಯ ನಡೆಯದೇ ಇದ್ದರೂ ಸಂಚನ್ನು ರೂಪಿಸಿದ್ರೂ ಕೂಡ ಮೂರು ವರ್ಷಗಳ ಜೈಲು ಶಿಕ್ಷೆ I P C ಸೆಕ್ಷನ್ಗಳ ಅಡಿಯಲ್ಲಿ ಅಂಥೇಳಿ ಈ ಕಾಯ್ದೆ ಹೇಳುತ್ತೆ.
ಅಂದರೆ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತ ಏಳರವರೆಗೆ ಈ ಭಾರತದಲ್ಲಿ ಯಾವ್ಯಾವ ಧಾರ್ಮಿಕ ಕೇಂದ್ರಗಳು ಯಾವ ಸ್ಥಿತಿಯಲ್ಲಿದ್ವೋ ಅದೇ ರೀತಿಯಲ್ಲಿ ಅವುಗಳನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಅದರ ಆ ಧಾರ್ಮಿಕ ಕೇಂದ್ರಗಳ ಮೇಲೆ ಇನ್ನೊಂದು ಧರ್ಮ ತನ್ನ ಹಕ್ಕನ್ನು ಸ್ಥಾಪನೆ ಮಾಡುವಂತಿಲ್ಲ ಅಥವಾ ಇನ್ನೊಂದು ಇನ್ನೊಂದು ಧರ್ಮಕ್ಕೆ ಅದನ್ನು ಮಾ ಹಸ್ತಾಂತರ ಮಾಡುವಂತಿಲ್ಲ, ಮಾರ್ಪ ಬದಲಾವಣೆಯನ್ನು ಮಾಡಿಕೊಡುವಂತಿಲ್ಲ. ಅದರ ಹಕ್ಕನ್ನು ಒಂದು ಪಂಥದಿಂದ ಇನ್ನೊಂದು ಪಂಥಕ್ಕೆ ಆ ಧಾರ್ಮಿಕ ಕೇಂದ್ರಗಳನ್ನು ಬದಲಾವಣೆ ಮಾಡುವಂತಿಲ್ಲ. ಇದು ಸಾವಿರದ ಒಂಬೈನೂರ ತೊಂಬತ್ತ ಒಂದರ ಪೂಜಾ ಸ್ಥಳಗಳ ಕಾಯ್ದೆ. ಅಲ್ಲಿಗೆ ಇತಿಹಾಸಗಳನ್ನು ಆಧರಿಸಿ ಮೊಘಲರ ಅವಧಿಯಲ್ಲಿ ಹೀಗಾಯಿತು, ಬಹಮನಿ ಸುಲ್ತಾನರ ಕಾಲದಲ್ಲಿ ಹೀಗಾಯಿತು, ಬ್ರಿಟಿಷರ ಕಾಲದಲ್ಲಿ ಹೀಗಾಯಿತು ಅಂತೇಳಿ ಇತಿಹಾಸದ ದಾಖಲೆಗಳನ್ನು ಆಧರಿಸಿ ಯಾವುದೇ ಧಾರ್ಮಿಕ ಕೇಂದ್ರಗಳು ಒಂದು ವೇಳೆ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದಕ್ಕಿಂತ ಮುಂಚೆ ಬದಲಾವಣೆ ಆಗಿದ್ರೂ ಕೂಡ ಇತಿಹಾಸದ ಕಾರಣಗಳನ್ನು ಕೊಟ್ಟು ಅವುಗಳನ್ನು ಬದಲಾವಣೆ ಮಾಡಲಿಕ್ಕೆ, ಒಂದು ಧರ್ಮದಿಂದ ಇನ್ನೊಂದು ಧರ್ಮದ ಪೂಜಾ ಕೇಂದ್ರ ಅಂತೇಳಿ ಬದಲಾವಣೆಯನ್ನು ಮಾಡುವಂತಿಲ್ಲ ಅಂತೇಳಿ ಬ್ಲ್ಯಾಂಕೆಟ್ ಸಂಪೂರ್ಣವಾದಂಥ ನಿಷೇಧವನ್ನು ಈ ಕಾಯ್ದೆಯ ಮುಖಾಂತರ ಹೇರಲಾಗಿದೆ. ನಾವು ಆರಂಭದಲ್ಲೇ ಅಯೋಧ್ಯೆಯ ಕುರಿತಾದಂತಹ ಸುಪ್ರೀಂ ಕೋರ್ಟ್ನ ತೀರ್ಪನ್ನು ಉಲ್ಲೇಖ ಮಾಡಿದ್ವಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಪ್ರೀಂ ಕೋರ್ಟ್ನ ಐವರು ನ್ಯಾಯಮೂರ್ತಿಗಳ ಪೀಠ, ಸಾಂವಿಧಾನಿಕ ಪೀಠ ಕೊಟ್ಟಂತಹ ತೀರ್ಪು ಏನಿದೆ, ಆ ತೀರ್ಪಿನಲ್ಲಿ ಈ ಪೂಜಾ ಸ್ಥಳಗಳ ಕಾಯ್ದೆಯ ಬಗ್ಗೆ ಉಲ್ಲೇಖವನ್ನು ಮಾಡಲಾಗಿದೆ. ಉಲ್ಲೇಖವನ್ನು ಮಾಡಲಾಗಿದೆ. ಬರೀ ಉಲ್ಲೇಖ ಮಾಡಿದ್ದು ಮಾತ್ರ ಅಲ್ಲ, ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ಈ ಪೂಜಾ ಸ್ಥಳಗಳ ಕಾಯ್ದೆಯನ್ನ ಎತ್ತಿ ಹಿಡಿದಿದೆ. ಇದು ಸರಿಯಾದ ಕಾಯ್ದೆ, ಇದು ದೇಶದ ಜಾತ್ಯತೀತತೆ, ದೇಶದ ಸಾಂವಿಧಾನಿಕ ಮೌಲ್ಯ, ಸರ್ಕಾರದ ಸಾಂವಿಧಾನಿಕ ಬದ್ಧತೆಯನ್ನ ಈ ಕಾಯ್ದೆ ಪ್ರದರ್ಶನ ಮಾಡಿದೆ ಅಂಥೇಳಿ ಸುಪ್ರೀಂ ಕೋರ್ಟ್ನ ಐವರು ನ್ಯಾಯಮೂರ್ತಿಗಳ ಪೀಠ ಒಮ್ಮತದ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಸಂವಿಧಾನದ ಮೂಲ ಮೌಲ್ಯಗಳನ್ನು, ಫಂಡಮೆಂಟಲ್ ವ್ಯಾಲ್ಯೂಸ್ ಅಂತೇನಿದೆ ಅವುಗಳನ್ನು ಈ ಕಾಯ್ದೆ ಸಂರಕ್ಷಣೆ ಮಾಡಿದೆ. ಇತಿಹಾಸದಲ್ಲಿ ಎಸಗಲಾದಂತಹ ಎಸಗಲಾಗಿ ಏನೆಲ್ಲ ಇತಿಹಾಸದಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ಭಾವಿಸಲಾಗಿದೆಯೋ ಅವುಗಳಿಗೆಲ್ಲವೂ ಎಲ್ಲದಕ್ಕೂ ಕೂಡ ಈ ಕಾಯ್ದೆಯ ಮುಖಾಂತರ ಸಾಂತ್ವನವನ್ನು, ಸಂತೈಸುವಂತಹ ಪ್ರಯತ್ನವನ್ನು ಮಾಡಲಾಗಿದೆ. ಈ ಕಾಯ್ದೆಯ ಮುಖಾಂತರ ಪ್ರತಿಯೊಂದು ಧರ್ಮ ಸಮುದಾಯಕ್ಕೂ ಅವರ ಸ್ಥಳಗಳನ್ನು ಹಾಗೇ ಕಾಪಾಡ್ತೀವಿ, ಸ್ವಾತಂತ್ರ್ಯ ಪೂರ್ವಕ್ಕೂ ಮುಂಚೆ ಹೇಗಿತ್ತೋ ಅದೇ ರೀತಿ ಅದನ್ನು ಕಾಪಾಡ್ತೀವಿ ಎನ್ನುವಂತಹ ಭರವಸೆಯನ್ನು ಕೊಟ್ಟಂತಹ ಸಕಾರಾತ್ಮಕ ಕಾಯ್ದೆ ಇದು ಅಂಥೇಳಿ ಅಯೋಧ್ಯೆಯ ತೀರ್ಪಿನಲ್ಲಿ ಉಲ್ಲೇಖ ಮಾಡಲಾಗಿರುವಂಥದ್ದು. ಈ ಕಾಯ್ದೆಯ ಮುಖಾಂತರ ಸರ್ಕಾರ ತನ್ನ ಸಾಂವಿಧಾನಿಕ ಬದ್ಧತೆಯನ್ನು ಜಾರಿಗೊಳಿಸಿದೆ. ಎಲ್ಲ ಧರ್ಮಗಳು ಸಮಾನ ಎನ್ನುವಂತಹ ಅಂಶವನ್ನು ಎತ್ತಿ ಹಿಡಿದಿದೆ. ಸಂವಿಧಾನದ ಮೂಲ ಲಕ್ಷಣವಾದಂತಹ ಜಾತ್ಯತೀತತೆಯನ್ನು ಎತ್ತಿ ಹಿಡಿಯುವುದರ ಮುಖಾಂತರ ಸಾಂವಿಧಾನಿಕ ಹೊಣೆಗಾರಿಕೆಯನ್ನು ಸರ್ಕಾರ, ಕೇಂದ್ರ ಸರ್ಕಾರ ನಿಭಾಯಿಸಿದೆ ಎನ್ನುವಂಥ ಅಂಶವನ್ನು ಸುಪ್ರೀಂ ಕೋರ್ಟ್ ತನ್ನ ಅಯೋಧ್ಯೆಯ ತೀರ್ಪಿನಲ್ಲಿ ಉಲ್ಲೇಖ ಮಾಡಿರುವಂಥದ್ದು.
ಅಯೋಧ್ಯೆಯ ತೀರ್ಪಿನಲ್ಲಿ ಉಲ್ಲೇಖವನ್ನು ಮಾಡಿದೆ. ಇತಿಹಾಸದಲ್ಲಿ ಆದಂತಹ ತಪ್ಪುಗಳ ಇತಿಹಾಸದಲ್ಲಿ ಆದಂತಹ ತಪ್ಪುಗಳನ್ನು ವರ್ತಮಾನ ಮತ್ತು ಭವಿಷ್ಯದಲ್ಲಿ ವರ್ತಮಾ ವರ್ತಮಾನ ಮತ್ತು ಭವಿಷ್ಯವನ್ನು ಹತ್ತಿಕ್ಕಲಿಕ್ಕೆ ಬಳಸಬಾರದು ಎನ್ನುವಂಥ ಅಂಶವನ್ನು ಈ ಕಾಯ್ದೆಯ ಮುಖಾಂತರ ಹೇಳಲಾಗಿದೆ ಎನ್ನುವಂಥ ಅಂಶವನ್ನು ಅಯೋಧ್ಯೆಯ ತೀರ್ಪಿನಲ್ಲಿ ಹೇಳಲಾಗಿರುವಂಥದ್ದು. ಅಂದರೆ ಯಾವ ಅಯೋಧ್ಯೆಯ ತೀರ್ಪು, ಯಾವ ರಾಮ ಮಂದಿರದ ತೀರ್ಪು, ಸುಪ್ರೀಂ ಕೋರ್ಟ್ನ ತೀರ್ಪು ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತೋ, ಅದೇ ಅಯೋಧ್ಯೆಯ ತೀರ್ಪು ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಪಿ ವಿ ನರಸಿಂಹರಾವ್ ಅವರ ಸರ್ಕಾರ ಜಾರಿಗೊಳಿಸಿದ್ದಂತಹ ಸಾವಿರದ ಒಂಬೈನೂರ ತೊಂಬತ್ತ ಒಂದರ ಪೂಜಾ ಸ್ಥಳಗಳ ಕಾಯ್ದೆಯನ್ನು ಎತ್ತಿ ಹಿಡಿದಿದೆ. ಆದರೆ ವಿಚಿತ್ರ ಏನು ಅಂತ ಹೇಳಿದ್ರೆ, ಯಾವ ಅಯೋಧ್ಯೆಯ ತೀರ್ಪನ್ನು ಕೊಟ್ಟಂತಹ ಪೀಠದಲ್ಲಿ ಯಾವ ನ್ಯಾಯಮೂರ್ತಿ ಇದ್ದರು, ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್ ಭಾರತದ ಮುಖ್ಯ ನ್ಯಾಯಮೂರ್ತಿ ಆಗಿದ್ದಂಥವರು, ಇವರು ಜ್ಞಾನವ್ಯಾಪಿ ಮಸೀದಿ ಪ್ರಕರಣದಲ್ಲಿ ಒಂದು ಅಂಶವನ್ನು ಉಲ್ಲೇಖ ಮಾಡ್ತಾರೆ, ಮೌಖಿಕ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಏನಂತ ಹೇಳಿದ್ರೆ, ಸಾವಿರದ ಒಂಬೈನೂರ ತೊಂಬತ್ತ ಒಂದರ ಕಾಯ್ದೆ ಏನಿದೆ ಅದು ಧಾರ್ಮಿಕ ರಚನೆಯ ಸ್ವರೂಪವನ್ನು ದೃಢೀಕರಿಸುವುದಕ್ಕೆ ಯಾವುದೇ ನಿರ್ಬಂಧ ಹೇರಿಲ್ಲ ಎನ್ನುವಂತಹ ಮೌಖಿಕ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಯಾವ ಅಯೋಧ್ಯೆಯ ತೀರ್ಪಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರ ಮ ಕಾಯ್ದೆಯನ್ನ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ಇದು ಸಂವಿಧಾನ ಬದ್ಧವಾದಂತಹ ಕಾಯ್ದೆ, ಇದರಿಂದ ದೇಶದ ಸಂವಿಧಾನದ ಮೂಲ ಲಕ್ಷಣಗಳನ್ನು ಉಳಿಸಿಕೊಳ್ಳಲು ಹೋಗಲಾಗಿದೆ, ದೇಶದ ಸಾಂವಿಧಾನಿಕ ಜವಾಬ್ದಾರಿಯನ್ನು ಸರ್ಕಾರ ಜಾರಿಗೊಳಿಸಿದೆ ಅಂತೇಳಿ ಯಾವ ಸ ಅಯೋಧ್ಯೆಯ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಹೇಳ್ತೋ, ಅದೇ ಅಯೋಧ್ಯೆ ತೀರ್ಪು ಕೊಟ್ಟಂತಹ ಪೀಠದಲ್ಲಿದ್ದಂತಹ ಮುಖ್ಯ ನ್ಯಾಯಮೂರ್ತಿಯಾಗಿದ್ದಂತಹ ಡಿ ವೈ ಚಂದ್ರಚೂಡ್ ಜ್ಞಾನವ್ಯಾಪಿ ಮಸೀ ಮಸೀದಿ ಪ್ರಕರಣದಲ್ಲಿ ಸಾಂವಿಧಾನಿಕ ಪೀಠದ ಅವರು ಒಮ್ಮತದ ತೀರ್ಪು ಕೊಟ್ಟಿದ್ದು. ಅಯೋಧ್ಯೆ ತೀರ್ಪು ಏನು ಡಿ ವೈ ಚಂದ್ರಚೂಡ್ ಇದ್ರು ಒಮ್ಮತದ ತೀರ್ಪು. ಅಯೋಧ್ಯೆಯ ತೀರ್ಪು ಬರೆದಿದ್ದು ಯಾರು ಅಂತಲೇ ಇಲ್ಲ, ಯಾವ ನ್ಯಾಯಮೂರ್ತಿಗಳು ಯಾವ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಎನ್ನುವಂಥದ್ದಿಲ್ಲ, ಅದು ಸುಪ್ರೀಂ ಕೋರ್ಟ್ನ ತೀರ್ಪಾಗಿ ಬಂದಿದೆ ಅಂತ ಹೇಳಿದ್ದಾರೆ ಡಿ ವೈ ಚಂದ್ರಚೂಡ್. ಅಂದರೆ ಸಾಮಾನ್ಯವಾಗಿ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳಲ್ಲಿ ಒಂದಕ್ಕಿಂತ ಹೆಚ್ಚು ಜಡ್ಜ್ಗಳಿದ್ದಂತಹ ಸಂದರ್ಭದಲ್ಲಿ ಡಿವಿಷನಲ್ ಬೆಂಚ್ಗಳು ಅಥವಾ ಎರಡಕ್ಕಿಂತ ಒಂದಕ್ಕಿಂತ ಹೆಚ್ಚು ಜಡ್ಜ್ಗಳಿದ್ದಂತಹ ಸಂದರ್ಭದಲ್ಲಿ ಒಂದು ವೇಳೆ ಈ ನ್ಯಾಯಮೂರ್ತಿಗಳು ತಾವೇ ಪ್ರತ್ಯೇಕವಾಗಿ ತೀರ್ಪನ್ನು ಬರೆದಂತಹ ಸಂದರ್ಭದಲ್ಲಿ ಇಂತಹ ತೀರ್ಪನ್ನು ಬರೆದಂಥವರು, ಈ ತೀರ್ಪಿನಲ್ಲಿ ಇಂತಹ ಅಂಶವನ್ನು ಬರೆದಂಥವರು ಇಂತಹ ನ್ಯಾಯಮೂರ್ತಿಗಳು ಅಂಥೇಳಿ ಇರುತ್ತೆ. ಆದರೆ ಅಯೋಧ್ಯೆಯ ತೀರ್ಪಿನಲ್ಲಿ ಎಲ್ಲೂ ಕೂಡ ಯಾವ ನ್ಯಾಯಮೂರ್ತಿಯ ಹೆಸರು ಉಲ್ಲೇಖ ಇಲ್ಲ. ಈ ತೀರ್ಪನ್ನು ಬರೆದಂಥವ್ರು ಯಾರು? ಸಾಮಾನ್ಯವಾಗಿ ಸರ್ವಸಮ್ಮತದ ತೀರ್ಪುಗಳು ಬಂದಂತಹ ಸಂದರ್ಭದಲ್ಲಿ, ಉದಾಹರಣೆಗೆ ಈಗ ಸಾಂವಿಧಾನಿಕ ಪೀಠದ ತೀರ್ಪು, ಐವರು ನ್ಯಾಯಮೂರ್ತಿಗಳಿದ್ದಾರೆ ಅಂತ ಹೇಳಿದ್ರೆ, ತೀರ್ಪು ಬರೆದಂತಹ ಸಂದರ್ಭದಲ್ಲಿ ಆ ತೀರ್ಪನ್ನು ಬರೆದಂತಹ ನ್ಯಾಯಮೂರ್ತಿಗಳು ಮತ್ತು ಉಳಿದ ನ್ಯಾಯಮೂರ್ತಿಗಳು ಆ ತೀರ್ಪಿನ ಜೊತೆಗೆ ಸರ್ವಸಮ್ಮತವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಇರುತ್ತೆ ಸಾಮಾನ್ಯವಾಗಿ. ಆದರೆ ಅಯೋಧ್ಯೆಯ ತೀರ್ಪಿನಲ್ಲಿ ಆ ತೀರ್ಪನ್ನು ಬರೆದಂಥ ನ್ಯಾಯಮೂರ್ತಿಗಳು ಯಾರು ಅಂತಲೇ ಇಲ್ಲ. ಬಟ್ ಅದನ್ನು ಡಿ ವೈ ಚಂದ್ರಚೂಡ್ ಅವರು ಹೇಳಿದ್ರು ಅದು ಸುಪ್ರೀಂ ಕೋರ್ಟ್ನ ತೀರ್ಪು ಅಂಥೇಳಿ. ಬಟ್ ಅದೇ ಡಿ ವೈ ಚಂದ್ರಚೂಡ್ ಜ್ಞಾನವ್ಯಾಪಿ ಮಸೂದಿ ಮಸೀದಿ ಪ್ರಕರಣದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರ ಮಸ್ ಕಾಯ್ದೆಗೆ ವ್ಯತಿರಿಕ್ತವಾದಂಥ ವಿರುದ್ಧವಾದಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಇದರ ಇಂಪ್ಯಾಕ್ಟ್ ಏನಾಯಿತು? ಡಿ ವೈ ಚಂದ್ರಚೂಡ್ ಮಾಡಿದಂತಹ ಈ ಮೌಖಿಕ ಅಭಿಪ್ರಾಯದ ಇಂಪ್ಯಾಕ್ಟ್ ಏನಾಯಿತು ಅಂತ ಹೇಳಿದ್ರೆ, ಜ್ಞಾನವ್ಯಾಪಿ ಮಸೀದಿ ಪ್ರಕರಣದಲ್ಲಿ ಏನು ಸಮೀಕ್ಷೆಯನ್ನು ಮಾಡ್ ಸರ್ವೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಲಾಯಿತು. ಅದಾದ ಬಳಿಕ ಮಥುರಾದಲ್ಲಿ ಶಾಹಿ ಈದ್ಗಾ ಮಸೀದಿ, ಇದು ಶ್ರೀಕೃಷ್ಣನ ಜನ್ಮಭೂಮಿ ಎನ್ನುವಂತಹ ಪಿಟಿಷನನ್ನು ಸಲ್ಲಿಕೆ ಮಾಡಲಾಯಿತು. ಅಗೇನ್ ಅದಕ್ಕೋಸ್ಕರ ಬಳಕೆ ಮಾಡಿಕೊಂಡಿದ್ದು ಡಿ ವೈ ಚಂದ್ರಚೂಡ್ ಜ್ಞಾನವ್ಯಾಪಿ ಮಸೀದಿ ಪ್ರಕರಣದಲ್ಲಿ ಕೊಟ್ಟಂತಹ ತೀರ್ಪನ್ನು. ಜೊತೆಗೆ ಎಲ್ರಿಗೂ ಗೊತ್ತಿದೆ, ಉತ್ತರ ಪ್ರದೇಶದಲ್ಲಿ ನಡೆದಂತಹ ಸಂಬಲ್ ಮಸೀದಿಯ ಸಮೀಕ್ಷೆ ಮತ್ತು ಟ್ರಯಲ್ ಕೋರ್ಟ್ ಕೊಟ್ಟಂಥ ಆದೇಶದ ಕಾರಣದಿಂದ ನಡೆದಂತಹ ಹಿಂಸಾಚಾರ, ಅದರಲ್ಲಿ ಆರು ಜನ ಮೃತಪಟ್ಟಿದ್ದಾರೆ. ಸೊ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರ ಪೂಜಾ ಸ್ಥಳಗಳ ಕಾಯ್ದೆಯ ಸಾಂವಿಧಾನಿಕ ಮಾನ್ಯತೆಯ ಬಗ್ಗೆ ಈಗ ವಿಚಾರಣೆ ಆರಂಭ ಆಗಲಿಕ್ಕಿದೆ. ಬಟ್ ಕಾನ್ಸ್ಟಿಟ್ಯೂಷನಲ್ ಬೆಂಚ್, ಅಯೋಧ್ಯೆ ತೀರ್ಪನ್ನು ಕೊಟ್ಟಂಥ ಬೆಂಚ್ ಏನಿದೆ ಅದು ಸರ್ವಸಮ್ಮತವಾಗಿ ಆ ಮಸ್ ಕಾಯ್ದೆಯನ್ನು ಒಪ್ಕೊಂಡಿದೆ. ವೆರಿ ಇಂಪಾರ್ಟೆಂಟ್ ಮಸ್ ಕಾಯ್ದೆ ಇದು. ಕಾರಣ ಏನು ಅಂತ ಹೇಳಿದ್ರೆ, ಒಂದು ವೇಳೆ ಸುಪ್ರೀಂ ಕೋರ್ಟ್ನಲ್ಲಿ ಏನು ಡಿಸೆಂಬರ್ ಹನ್ನೆರಡನೇ ತಾರೀಕಿನಿಂದ ಏನು ವಾದ ಪ್ರತಿವಾದ ಆರಂಭ ಆಗಲಿದೆ, ಒಂದು ವೇಳೆ ಆ ಪೀಠ ಸಾವಿರದ ಒಂಬೈನೂರ ಪೂ ತೊಂಬತ್ತೊಂದರ ಪೂಜಾ ಸ್ಥಳಗಳ ಕಾಯ್ದೆ ಸಂ ಸಂವಿಧಾನ ಬದ್ಧವಾಗಿಲ್ಲ, ಇದನ್ನು ನಾವು ಸ್ಟ್ರಕ್ ಡೌನ್ ಮಾಡ್ತಾ ಇದ್ದೀವಿ, ಇದನ್ನು ನಾವು ರದ್ದುಪಡಿಸ್ತಾ ಇದ್ದೀವಿ ಎನ್ನುವಂತಹ ತೀರ್ಪು ಏನಾದರೂ ಕೊಟ್ಟರೆ ಅಲ್ಲಿಗೆ ಈ ದೇಶದಲ್ಲಿ ದೊಡ್ಡದೊಂದು ಕಾನೂನು ಸಂಘರ್ಷಗಳು ಮೂಲೆ ಮೂಲೆಯಲ್ಲೂ ಶುರುವಾಗುತ್ತೆ. ಅದನ್ನೇ ಜಸ್ಟಿಸ್ ರೋಹಿಂಟನ್ ನಾರಿಮನ್ ಅವರು ಎರಡು ದಿನಗಳ ಹಿಂದೆ ಕೊಟ್ಟಂತಹ ಭಾಷಣದಲ್ಲಿ ಉಲ್ಲೇಖ ಮಾಡಿದ್ದು. ಒಂದು ವೇಳೆ ತೊಂಬತ್ತೊಂದರ ಕಾಯ್ದೆಯನ್ನು, ಪೂಜಾ ಸ್ಥಳಗಳ ಕಾಯ್ದೆಯನ್ನು ಸ್ಟ್ರಕ್ ಡೌನ್ ಮಾಡಿ ಅದಕ್ಕೆ ವ್ಯತಿರಿಕ್ತವಾದಂತಹ ತೀರ್ಪನ್ನು ಏನಾದರೂ ಸುಪ್ರೀಂ ಕೋರ್ಟ್ ಕೊಟ್ಟರೆ ಅದು ದೇಶದ ಮೂಲೆ ಮೂಲೆಗಳಲ್ಲಿರುವಂತಹ ಪೂಜಾ ಕೇಂದ್ರಗಳಲ್ಲಿ ಇದು ನಮ್ಮ ಪೂಜಾ ಕೇಂದ್ರ, ಇದು ನಮಗೆ ಸೇರಿದಂತಹ ಧಾರ್ಮಿಕ ಸ್ಥಳ ಎನ್ನುವಂತಹ ಹೊಸದಾದಂತಹ ಕಾನೂನು ಹೋರಾಟಕ್ಕೆ, ದೊಡ್ಡ ಕಾನೂನು ಹೋರಾಟ. ಯಾವುದಾದ್ರೂ ಮಸೀದಿ ಇದೆ ಅಂತ ಹೇಳಿದ್ರೆ ಅದರ ಮೇಲೆ ಪಿಟಿಷನ್ ಹಾಕೊಳ್ಳಿಕ್ಕೆ ಅವಕಾಶ ಸಿಗುತ್ತೆ, ದರ್ಗಾ ಇದೆ ಅಂತ ಹೇಳಿದ್ರೆ ಅದು ಅದ್ರ ಮೇಲೆ ಪಿಟಿಷನನ್ನು ಹಾಕೊಳ್ಳಿಕ್ಕೆ ಅವಕಾಶ ಇದೆ. ಜೊತೆಗೆ ಒಂದೇ ಧರ್ಮದಲ್ಲಿರು ಇರುವಂಥವರು ಧರ್ಮದ ಒಳಗಡೆಯೇ ಇದು ಇಂತಹ ಪಂಥಕ್ಕೆ ಸೇರಿದಂತಹ ದೇವಸ್ಥಾನ, ಇದು ಇಂತಹ ಪಂಥಕ್ಕೆ ಸೇರಿದಂತಹ ಮಂದಿರ ಇದು ಇಂತಹ ಪಂಥಕ್ಕೆ ಸೇರಿದಂತಹ ಪೂಜಾ ಸ್ಥಳ ಅಂಥೇಳಿ ಧರ್ಮದ ಒಳಗಡೆಯೂ ಕೂಡ ಸಂಘರ್ಷಗಳು ಶುರು ಆಗಬಹುದು. ತೊಂಬತ್ತೊಂದರ ಕಾಯ್ದೆ ಒಂದು ವೇಳೆ ರದ್ದಾದಂತಹ ಸಂದರ್ಭದಲ್ಲಿ ಅದರ ಪರಿಣಾಮಗಳು ಕೂಡ ಗಂಭೀರವಾಗಿ ಇರ್ತವೆ. ನಾವು ಸಂಬಲಲ್ಲಿ ಅದನ್ನು ನೋಡಿದ್ದೀವಿ, ಆರು ಜನ ಸಾವನ್ನಪ್ಪಿದ್ದಾರೆ ಹಿಂಸಾಚಾರದಲ್ಲಿ. ಸೊ ದೇಶದ ಜಾತ್ಯತೀತತೆ ಮತ್ತು ಭವಿಷ್ಯದ ದೃಷ್ಟಿಯಿಂದ ಸುಪ್ರೀಂ ಕೋರ್ಟ್ ಕೂಡ ಅಯೋಧ್ಯೆಯ ತೀರ್ಪಿನಲ್ಲಿ ಹೇಳಿರುವ ಪ್ರಕಾರ ತೊಂಬತ್ತೊಂದರ ಕಾಯ್ದೆಯನ್ನು ಎತ್ತಿ ಹಿಡಿಯಬಹುದು ಅಂತೇಳಿ ನಾವು ಭಾವಿಸ್ಬೋದು. Because ಅದು ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಕೊಟ್ಟಿರುವಂತಹ ಅಭಿಪ್ರಾಯ. ಆಮೇಲೆ ಕಾನ್ಸ್ಟಿಟ್ಯೂಷನಲ್ ಬೆಂಚು ಅಯೋಧ್ಯೆಯ ತೀರ್ಪಿನಲ್ಲಿ ಪೂಜಾ ಸ್ಥಳಗಳ ಕಾಯ್ದೆಗೆ ವಿರುದ್ಧವಾಗಿ ಈ ಹಿಂದಿನ ಪ್ರಕರಣವೊಂದರಲ್ಲಿ ನ್ಯಾಯಮೂರ್ತಿಯೊಬ್ಬರು ವ್ಯಕ್ತಪಡಿಸಿದ್ದಂತಹ ಭಿನ್ನವಾದಂತಹ ತೀರ್ಪನ್ನು ಕೂಡ ಒಪ್ಕೊಂಡಿಲ್ಲ. ಅದು ಕೂಡ ವೆರಿ ಇಂಪಾರ್ಟೆಂಟ್ ಅಂಶ ನಾವಿಲ್ಲಿ ಗಮನಿಸಬೇಕಾಗಿರುವಂಥದ್ದು. ಸೊ ವೆರಿ ಇಂಪಾರ್ಟೆಂಟ್ ಹಿಯರಿಂಗ್ ಇದು. ಡಿಸೆಂಬರ್ ಹನ್ನೆರಡನೇ ತಾರೀಕಿನಿಂದ ನಡೀತಿರುವಂತಹ ಹಿಯರಿಂಗು. ಒಂದು ವೇಳೆ ಪೂಜಾ ಸ್ಥಳಗಳ ಕಾಯ್ದೆ ಅಪ್ಹೆಲ್ಡ್ ಆದರೆ, ಅದು ಸಂವಿಧಾನಬದ್ಧವಾಗಿದೆ, ಸರಿಯಾದ ಕಾಯ್ದೆ ಅಂಥೇಳಿ ಏನಾದರೂ ಅಪ್ಹೆಲ್ಡ್ ಆದರೆ, ಮಸೀದಿಗಳ ಮೇಲೆ ದರ್ಗಾಗಳ ಮೇಲೆ ಏನೀಗ ಪಿಟಿಷನ್ಗಳು ನಡೀತಾ ಇದ್ದಾವೆ ಅವೆಲ್ಲವೂ ಕೂಡ ಕೊಲ್ಯಾಪ್ಸ್ ಆಗುತ್ತೆ, ಆಟೋಮೆಟಿಕಲಿ ಕೊಲ್ಯಾಪ್ಸ್ ಆಗುತ್ತೆ. ಯಾಕಂತ ಹೇಳಿದ್ರೆ ತೊಂಬತ್ತೊಂದರ ಕಾಯ್ದೆ ಸಂಪೂರ್ಣ ನಿಷೇಧವನ್ನು ಹೇರಿದೆ. ಕಾನೂನಾತ್ಮಕ ಹೋರಾಟಕ್ಕೂ ಕೂಡ ಅದರ ಅದರಲ್ಲಿ ಅವಕಾಶಗಳಿಲ್ಲ. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತ ಏ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತ ಏಳರ ವರೆಗೆ ಆದಂತಹ ಧಾರ್ಮಿಕ ಕೇಂದ್ರಗಳ ಮಾರ್ಪಾಡುಗಳಿಗೆ ಸಂಬಂಧಪಟ್ಟ ಹಾಗೆ ಯಾವ ಇತಿಹಾಸದ ಅಂಶಗಳನ್ನು ಆಧರಿಸಿ ಕೂಡ ಕಾನೂನು ಹೋರಾಟಕ್ಕೆ ಅವಕಾಶಗಳಿಲ್ಲ. ಬಟ್ ಅದೇನಾದರೂ ಕಾಯ್ದೆನೇ ಸರಿ ಇಲ್ಲ ಅಂತೇಳಿ ಏನಾದರೂ ಸುಪ್ರೀಂ ಕೋರ್ಟ್ ಏನಾದರೂ ತೀರ್ಪನ್ನು ಏನಾದರೂ ಕೊಟ್ಟರೆ, ಮೂವರು ನ್ಯಾಯಮೂರ್ತಿಗಳ ಪೀಠ, ದೇಶದಲ್ಲಿ ಹೊಸದೊಂದು ಸಂಘರ್ಷ ದೇಶದ ಮೂಲೆ ಮೂಲೆಗೆ ಕೂಡ ವ್ಯಾಪಿಸುತ್ತೆ. ಅದರ ಪರಿಣಾಮ ಕೂಡ ಅಷ್ಟೇ ಗಂಭೀರವಾಗಿರುತ್ತೆ. ಸೊ ಜವಾಬ್ದಾರಿ ಇರುವಂಥದ್ದು ಈಗ ಈ ದೇಶದ ಅತ್ಯುನ್ನತ ಸಾಂವಿಧಾನಿಕ ನ್ಯಾಯಾಲಯ ಸುಪ್ರೀಂ ಕೋರ್ಟ್ನ ಮುಂದುಗಡೆ.